ಜಮ್ಮು ಕಾಶ್ಮೀರಿಂದು.
ಇದು ಜಮ್ಮು ಕಾಶ್ಮೀರದ ಸರ್?
ಮರಿನೋ ಅಂತ.
ಇದು ಸರ್
ಬ್ಲಾಕ್ ಬ್ಲಾಕ್ ಇದೆ. ಮುಂದ್ಗಡೆ ಸ್ಕಿನ್ ಇದೆಯಲ್ಲ, ಸ್ಕಿನ್ ನೋಡಿ ಸರ್, ಇದೆಲ್ಲ ಈ ಸ್ಕಿನ್ ಇದು, ಇದೆಲ್ಲ ಸ್ಕಿನ್.
ಹಾ ಹಾ ಈ ಹಾ ಸರ್, ಹಾ
ಇದು ವಿಲಾಯ್ತಿ ಅಂತ,
ಕಾಶ್ಮೀರದ ಸರ್?
ಕಾಶ್ಮೀರ ಅಲ್ಲ, ಇದು ರಾಜಸ್ಥಾನ.
ರಾಜಸ್ಥಾನ್ ಸರ್, ಇದು ರಾಜಸ್ಥಾನ್ ಮರಿ ಸರ್ ಇದು.
ಮರಿ. ಇದು ಎಷ್ಟು ತಿಂಗಳು ಮರಿ ಅಂದ್ರೆ 4 ತಿಂಗಳು, 3.
ಹಾ, ಇದು ಜಮ್ಮು ಕಾಶ್ಮೀರದಿಂದ ಸರ್.
ಇದು ಜಮ್ಮು ಕಾಶ್ಮೀರ.
ಹಾ
ಇವನು ಒಂದು ವರ್ಷ 6 ತಿಂಗಳು ಮರಿ ಇದು. ತುಂಬಾ ಫ್ರೆಂಡ್ಲಿ ಕುರಿ.
ಹಾ ಸರ್.
ಮತ್ತೆ ಹೊಡಿಯೋದು ಇದೆಲ್ಲ ಏನಿಲ್ಲ.
ಹಾ ಹಾ ಏನು
ನೀವು ಬೆಳಗಿಂದ ಸಂಜೆವರೆಗೂ ಆಟ ಆಡ್ಕೊಂಡಿರ್ಬೋದು ಇದ್ರ ಜೊತೆ.
ಹಾ ಹಾ
ಆಂಧ್ರದ್ದು ಮಾಚರ್ಲಾ ಅಂತ ಇದು.
ಹಾ ಸರ್, ಇದು ಆಂಧ್ರದ ಮಾಚಾಲ ಸರ್ ಇದು.
ಮಾಚರ್ಲಾ ಅಂತ ಅದು ಊರಿನ ಹೆಸರು ಇದಕ್ಕೆ ಇಟ್ಟಿರೋದು.
ಹಾ ಸರ್. ಹಾ ಹಾ ಸರ್,
ಅದು ಮಧುರೈ ಅಂತ ಫೈಟರ್ ಕುರಿ,
ಮಧುರೈ ಫೈಟರ್ ಕುರಿ.
ತಮಿಳ್ನಾಡಿಂದು.
ಇದು ತಮಿಳ್ನಾಡಿಂದ ಸರ್.
ಈ ತಮಿಳ್ನಾಡಿಂದು.
ಹಾ ಸರ್.
ಭಾರಿ ಅಗ್ರೆಸಿವ್, ಭಾರಿ ಸೀಟು.
ಹಾ ಸರ್. ಹಾ ಹಾ
ಇರಕ್ ಹಿಂಗಿದಾನೆ, ಇಲ್ಲಿ ಯಾವ್ದು ಇಲ್ಲ ಅದ್ರ ಜೊತೆ ಫೈಟ್ ಮಾಡೋ ಅಂತ ಕುರಿ.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವಿವತ್ತು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕ್ನಲ್ಲಿದ್ದೀವಿ. ಇಲ್ಲಿ ಕುರಿಗಳು ಸಾಕಿದ್ದಾರೆ. ಕರ್ನಾಟಕದ ಬೀಡೊಂದು, ಮತ್ತೆ ಆಮೇಲೆ ತಮಿಳ್ನಾಡು ಬೀಡೊಂದು, ಆಮೇಲೆ ಆಂಧ್ರ ಬೀಡೊಂದು, ಆಮೇಲೆ ಜಮ್ಮು ಕಾಶ್ಮೀರದ ಒಂದು ಬೀಡಿದೆ. ಈ ವಿಡಿಯೋದಲ್ಲಿ ಪ್ರತಿಯೊಂದು kuri sakanike ಬಗ್ಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಹಂಗೆ ಈ ಶೆಡ್ ಅಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಕುರಿಗಳಿಗೆ ಹೀಟ್ ಆಗ್ಬಾರ್ದು ಅಂತ ಫಾಗರ್ ಹಾಕಿದ್ದಾರೆ. ನೀವು ಅಷ್ಟೇ ಎಲ್ಲಾ ಫಾರಂಗಳಿಗೂ ಬರೀ ಫ್ಯಾನ್ ಹಾಕಿರ್ತೀರಾ, ಅದನ್ನು ತೋರ್ಸ್ಕೊಡ್ತೀನಿ. ನಿಮ್ ಫಾರಂನಲ್ಲೂ ನೋಡ್ತಾಳ್ರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋನ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದೀನಿ. ಬನ್ನಿ ಸರ್. ನಮಸ್ತೆ ಸರ್, ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ?
ನಮಸ್ತೆ. ನಮ್ದು ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ನಮ್ಮ ಎಮ್ಮೆ ದೊಡ್ಡಿ ಗ್ರಾಮದಲ್ಲಿ ಇರುವಂತ ಶಿಫಾಮ್ ಇದು, MS ಶಿಫಾಮ್ ಅಂತ.
ಹಾ ಹಾ
ಇದು ನಮ್ಮ ಹೊಸ ಹೊಸ ತಳಿಗಳನ್ನೆಲ್ಲ ಸಾಕಿದೀವಿ ಇಲ್ಲಿ ಕುರಿಗಳದು.
ಸರ್, ಇದು ಫಾರಂ ಸ್ವಂತ ನಿಮ್ದೇನಾ?
ಇಲ್ಲ ಇಲ್ಲ, ನಮ್ದಲ್ಲ, ಸ್ವಂತ ಫಾರ್ಮ್ ಅಲ್ಲ, ನಂದಿಲ್ಲಿ ಮ್ಯಾನೇಜ್ಮೆಂಟ್, ನಾನು ರೈಟರ್ ಇಲ್ಲಿಗೆ.
ಹಾ
ನಮ್ಮ ಸೌಕರ್ರು ಬಂದು ಬೆಂಗಳೂರವರು, ಪ್ರಾಪರ್ ಅವರು.
ಹಾ
ಅವ್ರಿಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ಈ ಕುರಿ ಬಗ್ಗೆ ಎಲ್ಲ ಸಾಕೋದು ಎಲ್ಲ ಮಾಡೋದೆಲ್ಲ ಇಂಟ್ರೆಸ್ಟ್ ಇದೆ. ಹಾಗಾಗಿ ಒಂದು ಫಾರ್ಮ್ ಅಂತ ಹೇಳಿ ಮಾಡಿದೀವಿ.
ಹಾ
ಚೆನ್ನಾಗಿದೆ, ಚೆನ್ನಾಗಿ ನಡೀತದೆ, ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಬ್ರೀಡ್ಗಳೆಲ್ಲ ತರಿಸಿದೀವಿ. ನನ್ನ ಈ ಸರಿ ಕರ್ನಾಟಕದಲ್ಲಿ ಈ ತರ ಬ್ರೀಡ್ ಎಲ್ಲ ತುಂಬಾ ಕಮ್ಮಿ, ನಾವೇ ತರ್ಸಿರೋದು ಅನ್ಕೊಂತೀನಿ ನಾನು ನೋಡಿರೋ ಪ್ರಕಾರ. ಹೊಸ ಹೊಸ ಬ್ರೀಡ್ ಎಲ್ಲ ತರ್ಸಿದೀವಿ, ತಮಿಳ್ನಾಡು, ಆಂಧ್ರ ಮತ್ತೆ ಜಮ್ಮು ಕಾಶ್ಮೀರ ಅಲ್ಲಿಂದೆಲ್ಲ ತಂದಿದೀವಿ.
ಸರ್, ಇದು ಈಗ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಇದು ಆಯ್ತು ಸರ್, 4 ವರ್ಷ, 4-4.5 ವರ್ಷ ಆಯ್ತು ಸರ್.
ಈ ವಿಡಿಯೋ ನೋಡಿ ನಮ್ ಸಬ್ಸ್ಕ್ರೈಬರು ಫೋನ್ ಮಾಡಿ ನಮಗಿಂತ ಬೀಡ್ ಬೇಕಂದ್ರೆ ಸಿಗುತ್ತಾ ಸರ್?
ಸಿಗುತ್ತೆ ಸಿಗುತ್ತೆ, 365 ದಿವಸನೂ ಸಿಗುತ್ತೆ.
ಹಾ ಹಾ
ಯಾವಾಗ ಫೋನ್ ಮಾಡಿದ್ರು ಬರ್ಬೋದು. ನಿಮ್ ಮುಖಾಂತರ ಬಂದ್ರೆ ನಾವು ಕೊಡ್ತೀವಿ ಸರ್.
ಸಿಗುತ್ತೆ ಸರ್. ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾ, ಖಂಡಿತವಾಗ್ಲು.
ಹಾ ಸರ್, ಇದು ಯಾವ ಬೀಡ್ ಸರ್ ಇದು?
ಇದು ವಿಲಾಯ್ತಿ ಅಂತ ಹೇಳಿ ಇದ್ರ ಹೆಸರು.
ಹಾ ಸರ್, Pathankot sir.
ಇದು ಪಠಾನ್ಕೋಟು, Punjab, Rajasthan breed ಇದು, ರಾಜಸ್ಥಾನ್ ಬ್ರೀಡು. ಇದೆಲ್ಲ ಇದೆಲ್ಲ ತುಂಬಾ ವೆಯ್ಟ್ ಗೇನ್ ಮಾಡುತ್ತೆ.
ಹಾಂ ಸರ್.
ವೆಯ್ಟ್ ಗೇನು, ಫ್ಯಾನ್ಸಿ, ನೋಡಕ್ ಚೆನ್ನಾಗಿದೆ.
ಹಾಂ ಸರ್.
ಕೋಡ್ಗಳೆಲ್ಲ ತುಂಬಾ ನೋಡಿ ಯಾವ ರೀತಿ ಎಲ್ಲ ಇದೆ ಕೋಡ್ಗಳು.
ಹಾಂ ಹೌದು ಸರ್.
ಮತ್ತೆ ಇದ್ರ ಫೇಸ್ ನೋಡಿ ಸರ್, ಇದ್ರ ಫೇಸ್ ಸಾರಿ ಫೇಸು.
ಹಾಂ ಸರ್. ಹಾಂ ಇಲ್ಲ. ಹಾಂ ಹಾಂ
ಮತ್ತೆ ಇದೆಲ್ಲ ಒಂದು ವರ್ಷ, ಒಂದೂವರೆ ವರ್ಷಕ್ಕೆಲ್ಲ 100 kg cross ಮಾಡುತ್ತೆ.
ಸರ್, ಇದು ನೀವು ತಂದಿದ್ದು ಎಲ್ಲಿಂದ ತಂದಿದ್ರಿ ಸರ್?
ಇದು ರಾಜಸ್ಥಾನ, ಪಠಾನ್ಕೋಟ್ ರಾಜಸ್ಥಾನ್
ಹೌದಾ? ಹಾಂ, ಏನರಲ್ಲಿ ಶಿಫ್ಟ್ ಮಾಡ್ಕೊಂಡ್ರಿ ಸರ್?
ಸರ್. ಇದೆಲ್ಲ ರೈಲ್ವೆ ಟ್ರಾನ್ಸ್ಪೋರ್ಟು.
ಹಾಂ ಹಾಂ ಸರ್.
ಮತ್ತೆ ನಾವು ಹೋಗ್ತೀವಿ, ನಾವು ಖುದ್ದಾಗಿ ನೋಡ್ತೀವಿ, ನೋಡಿ ಪರ್ಚೇಸ್ ಮಾಡ್ತೀವಿ, ನೋಡಿ ತರ್ತೀವಿ ಸರ್.
ನೀವು ಹೋಗ್ತೀರಾ ಸರ್? ಹಾಂ ಹಾಂ. ಹ್ಞೂ ಹ್ಞೂ ಸರ್, ಇದು ನೀವು ತಂದಾಗ ಎಷ್ಟು ಕೆಜಿ ಇತ್ತು ಸರ್?
ಇದೆಲ್ಲ ಈ ತಂದಾಗೆಲ್ಲ ಒಂದು 20ರಿಂದ 25, 30 kg ಇತ್ತು.
ಹಾಂ ಹಾಂ ಸರ್.
ಈಗೆಲ್ಲ ಒಂದು 65, 70, 71, 72 ಇದೆ.
72 ಕೆಜಿ ಇದೆ ಸರ್. ಹಾಂ,
72 kg ಇದೆ ಎಲ್ಲ. ಒಂದೂವರೆ ವರ್ಷಕ್ಕೆಲ್ಲ ಒಂದು 100 kg ಎಲ್ಲ ಕ್ರಾಸ್ ಮಾಡ್ಬೋದು.
ಕ್ರಾಸ್ ಮಾಡ್ಬೋದು ಸರ್. ಹಾಂ, ನೆಕ್ಸ್ಟ್ ಯಾವ್ದಿದೆ ಸರ್?
ಓಕೆ. ನೆಕ್ಸ್ಟ್ ನಮ್ಮ ಹತ್ರ ಇದಿದೆ ನೋಡಿ ಸರ್, ಇದು ಗುಂಟೂರು ಅಂತ.
ಯಾವ್ದು ಸರ್ ಇದು? ಇದು ಗುಂಟೂರಿನ ಸರ್?
ಇದು ಗುಂಟೂರು ಅಂತ, ಆಂಧ್ರ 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 ಬಿಡು.
ಸರ್ ಆಂಧ್ರ ಬೀಡು. ಹಾಂ ಹಾಂ ಸರ್. ಹಾಂ,
ಇವೆಲ್ಲ ಎರಡಲ್ಲಲ್ಲಿದೆ, ಎರಡಲ್ಲಲ್ಲಿದೆ.
ಇವೆಲ್ಲ ಎರಡಲ್ಲಲ್ಲಿದೆ ಸರ್.
ಈಗ ಅಂದಾಜು 60 kg, 50 kg, 60 kg ಇದೆ ಇದು.
ಇದು 50ರಿಂದ 60 ಕೆಜಿ ಇದೆ ಸರ್.
60 kg ಇದೆ.
ಹಾಂ ಹಾಂ
ತುಂಬಾ ಒಳ್ಳೆ ಒಳ್ಳೆ ವೆಯ್ಟ್ ಗೇನ್ ಮಾಡುತ್ತೆ, ಒಳ್ಳೆ ವೆಯ್ಟ್ ಗೇನ್ ಮಾಡುತ್ತೆ.
ಹಾಂ ಹಾಂ ಸರ್. ಹಾಂ
ಮತ್ತೆ ಇವಕ್ಕೆಲ್ಲ ಏನಂದ್ರೆ ಕಾಯಿಲೆಗಳೆಲ್ಲ ಕಮ್ಮಿ ಕಮ್ಮಿ.
ಹಾಂ, ಕಮ್ಮಿ ಸರ್.
ನಮ್ಮ ಕರ್ನಾಟಕದ ಬ್ರೀಡ್ ಅಲ್ಲಿ ಸ್ವಲ್ಪ ಹೋಲ್ಸ್ಕೊಂಡ್ರೆ ಸ್ವಲ್ಪ ಕಾಯಿಲೆಗಳೆಲ್ಲ ಕಮ್ಮಿ.
ಸರ್, ನಮ್ಮ ಫೈಟರ್ ಕುರಿ ತಗೊಂಡೋಗಿ ಫೈಟಿಂಗ್ ಮಾಡಿಸೋಬೋದು ಸರ್, ಟ್ರೈನಿಂಗ್ ಕೊಡ್ಬೋದು, ಏನ್ ತೊಂದರೆ ಇಲ್ಲ.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ.
ಹಾಂ ಹಾಂ, ಒಂದು 6 ತಿಂಗಳು ಒಂದು ವರ್ಷ ಟ್ರೈನಿಂಗ್ ಕೊಟ್ರೆ ಒಳ್ಳೆ ಫೈಟರ್ ಕುರಿ ಆಗುತ್ತೆ
ಓ ಒಳ್ಳೆ ಒಳ್ಳೆ ಫೈಟ್ ಮಾಡುತ್ತೆ, ಒಳ್ಳೆ ಫೈಟ್ ಮಾಡುತ್ತೆ.
ಸರ್. ಮತ್ತೆ ನೆಕ್ಸ್ಟ್ ಯಾವ್ದಿದೆ ಸರ್?
ನೆಕ್ಸ್ಟ್ ನಮ್ಮ ಹತ್ರ ಇದಿದೆ ಜಮ್ಮು ಕಾಶ್ಮೀರಿಂದು
ಇದು ಜಮ್ಮು ಕಾಶ್ಮೀರದ ಸರ್, ಮರಿನೋ ಅಂತ ಸರ್.
ಮರಿನೋ ಅಂತ. ಇದು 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 ಬ್ಲ್ಯಾಕ್ ಬ್ಲ್ಯಾಕ್ ಇದೆಯಲ್ಲ, ಇದು ಜಮ್ಮು ಕಾಶ್ಮೀರಿಂದು.
ಇದು ಸರ್. ಹಾಂ, ಬ್ಲಾಕ್ ಇದೆಯಲ್ಲ ಇದು ಸರ್. ಹಾಂ ಹಾಂ ಸರ್.
ಬನ್ನಿ ಒಳಗ್ ಬನ್ನಿ.
ಹಾಂ ಸರ್, ಇದು ಇಂಪೋರ್ಟ್ ಮಾಡ್ಕೊಂಡಿದ್ದ ಸರ್?
ಇದೆಲ್ಲ ಇಂಪೋರ್ಟೇ ಮಾಡ್ಕೊಂಡಿದ್ದು.
ಹಾಂ ಹಾಂ ಸರ್. ಸರ್, ಇದು ಏನು ವೇಟ್ ಬರುತ್ತೆ ಸರ್?
ಇದೀಗ ಅಂದಾಜು 80 kg ಇದೆ, 70ರಿಂದ 80 kg ಇದೆ.
ಹಾಂ ಹಾಂ,
ಇದು ಹೋಗುತ್ತೆ ಸರ್ ಇನ್ನೊಂದು 6 ತಿಂಗಳೊಳಗೆ 100, 120 kg, 110 kg ವರೆಗೂ ಹೋಗುತ್ತೆ.
ಹೋಗಿ ತಂದಾಗ ಎಷ್ಟು ಕೆಜಿ ಇತ್ತು ಸರ್?
ತಂದಾಗ ಅದೇ ಸರ್ 20ರಿಂದ 30 kg ಅಷ್ಟೇ ಪರ್ಚೇಸ್ ಮಾಡ್ತೀವಿ, ಅದಕ್ಕಿಂತ ಒಳಗೆ ಪರ್ಚೇಸ್ ಮಾಡಲ್ಲ.
ಹಾಂ ಹಾಂ, ಪರ್ಚೇಸ್ ಮಾಡಲ್ಲ ಸರ್. ಹಾಂ ಹಾಂ ಹಾಂ,
ಎಲ್ಲ 20-30 ಇರ್ಲೇಬೇಕು ನಮಗೆ.
20-30 ಇರಲೇಬೇಕು ಸರ್.
ಇಲ್ದಿರ ವೇಟ್ ಗೇನ್ ಮಾಡಲ್ಲ, ಅವೆಲ್ಲ ಕಾಯಿಲೆ ಎಲ್ಲ ಇರುತ್ತೆ.
ಹಾಂ ಹಾಂ ಸರ್.
20-30 ಕೆಜಿಗೆಲ್ಲ ಏನ್ ನೋ ಪ್ರಾಬ್ಲಮ್.
ಸರ್, ಇದು ನಮ್ಮ ವಾತಾವರಣಕ್ಕೆ ತನ್ನೆಷ್ಟಿಗೆ ಒಂದಂತ ಸರ್?
ಹೊಂದ್ಕೊಳುತ್ತೆ.
ಹಾಂ,
ಸ್ವಲ್ಪ ಕೋಲ್ಡ್ ವಾತಾವರಣ ಬೇಕು, ಫಾಗರ್ ಬೇಕು, ಫ್ಯಾನ್ ಕೋಲ್ಡ್ ಇರ್ಬೇಕು, ಫ್ಯಾನ್ ಇರ್ಬೇಕು.
ಬೇಕು, ಫಾಗರ್ ಬೇಕು ಅಂದ್ರೆ ಕೂಲ್ಡ್ ಇರಬೇಕು. ಹಾಂ, ಅದಕ್ಕೆ ನಿಮ್ಮ ಫಾರಮ್ ಅಲ್ಲಿ ಫಾಗರ್ ಹಾಕ್ತೀರಾ ಸರ್?
ಫಾಗರ್ ಹಾಕ್ಸಿದೀವಿ.
ಹಾ ಸರ್, ಇದು ಫುಡ್ ಮಾಮೂಲಿ ನಮ್ದು ಏನಿದೆ?
ಮಾಮೂಲಿ ಈಗ ನೋಡಿ ಸರ್, ಜೋಳದ ತಿಂತದೆ, ಜೋಳದ ಸೊಪ್ಪೆ ತಿಂತದೆ.
ಹಾ ಹಾ
ಆಮೇಲೆ ಮತ್ತೆ ನಮ್ಮ ತೋಟದಲ್ಲಿ ಸ್ವಲ್ಪ ಹಳಗಳನ್ನ ತಂದಾಕ್ತಿವಿ, ಅದ್ರಲ್ಲಿ ವಿಟಮಿನ್ಸ್ ಎಲ್ಲ ಸಿಗುತ್ತೆ ಅವಕ್ಕೆ.
ಹಾ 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 ಇದಾಗ್ತೀರಾ?
ಒನ್ ಟೈಮ್ ಅದಾಕ್ತಿವಿ, ಎರಡ್ ಟೈಮ್ ಇದಾಕ್ತಿವಿ, ಜೋಳ ಹಾಕ್ತಿವಿ.
ಹಾ
ದಿನಕ್ಕೆ 3 ಹೊತ್ತು ಇದಾಕ್ತಿವಿ, 2 ಹೊತ್ತು ಜೋಳದ ಹಾಕ್ತಿವಿ, ಇನ್ನು ಒಂದು ಹೊತ್ತು ಇದಾಕ್ತಿವಿ.
ಹಾ ಸರ್, ಏನಾನ ಹುಷಾರಿಲ್ಲ, ಇದಕ್ಕೆ ಜ್ವರ ಬಂತು ಏನೋ ಬಂತು ಅಂದ್ರೆ ನಮ್ ಮೆಡಿಕಲ್ ಸ್ಟೋರ್ ಅಲ್ಲಿ ಸಿಗೋ ಮೆಡಿಷನೇ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ ಸರ್.
ಹಾ, ಮಾಡ್ಬೋದು ಮಾಡ್ಬೋದು, 100% ಮಾಡ್ಬೋದು, ನಾವೇ ಮಾಡ್ಬೋದು.
ಹಾ
ಮತ್ತೆ ನಾನು ಅನ್ಕೊಂಡಿರೋ ಒಂದು ವರ್ಷದಿಂದ ಸಾಕಿದೀನಿ.
ಹಾ ಸರ್,
ನಾವು ವ್ಯಾಕ್ಸಿನೇಷನ್ ಬಿಟ್ರೆ ಬೇರೆ ನಾವು ಶೀತ ಕೆಮ್ಮಿಗೆ ಜ್ವರಕ್ಕೆ ಯಾವತ್ತು ಮೆಡಿಸಿನ್ ಮಾಡಿಲ್ಲ ಇದಕ್ಕೆ, ಮಾಡಿಲ್ಲ ಮಾಡಿಲ್ಲ.
ಮಾಡಿಲ್ಲ ಸರ್. ಹಾ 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 ಸರ್, ಮತ್ತೆ ಕಾಯಿಲೆ ಒಂದ್ ಸ್ವಲ್ಪ ಕಮ್ಮಿ ಸರ್.
ಕಾಯಿಲೆ ಸ್ವಲ್ಪ ಕಮ್ಮಿ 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 ಕಮ್ಮಿ.
ಹಾ ಹಾ ಏನಂದ್ರೆ ಒಂದ್ ಸ್ವಲ್ಪ ಕೂಲ್ಡ್ ವಾತಾವರಣದಲ್ಲಿ ಇರ್ಬೇಕು.
ಸ್ವಲ್ಪ ಕೋಲ್ಡ್ ಬೇಕು, ಅಂದ್ರೆ ಹೆವಿ ಬಾಡಿ ಇರುತ್ತೆ, ಮತ್ತೆ ಅಲ್ಲಿ ಕೋಲ್ಡ್ ಆಗಿ ಬೆಳೆದಿರುತ್ತೆ.
ಹಾ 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 ಹೌದೌದು.
ಸ್ವಲ್ಪ ವೆದರ್ ಸ್ವಲ್ಪ ಕೋಲ್ಡ್ ಆಗಿದ್ರೆ ಸಾಕು.
ಈ ನೀವು ಬೇರೆ ಕುರಿಗಳ ಜೊತೆಗೂ ಸಾಕಾಣಿಕೆ ಮಾಡಿರಲ್ಲ, ಚೆನ್ನಾಗಿ ಹೊಂದ್ಕೊಂಡಿದೆ ಸರ್.
ಹೊಂದ್ಕೊಂಡಿದೆ 100%.
ಗಲಾಟಿ ಗದ್ಲ ಅಂದ್ರೆ ನಮ್ಮ ಉಳ್ದು ಕರ್ನಾಟಕದಂತೆ ರೈತರು ನಿಮ್ಮ ಹತ್ರ ತಗೊಂಡೋಗಿ ಜಮ್ಮು ಕಾಶ್ಮೀರದ ಮರಿನ ಬೇರೆ ಮರಿಗಳ ಜೊತೆಗೂ ಸಾಕಾಣಿಕೆ ಮಾಡ್ಬೋದು ಸರ್.
ಏನಿಲ್ಲ ಏನಿಲ್ಲ ಏನಿಲ್ಲ. ಸಾಕಾಣಿಕೆ ಮಾಡೋ ಕ್ರಾಸು ಮಾಡ್ಬೋದು, ಕ್ರಾಸ್ ಬ್ರೀಡ್ ಮಾಡ್ಬೋದು.
ಹಾ ಹಾ ಕ್ರಾಸ್ ಬೀಡು ಮಾಡ್ಕೋಬಹುದು ಸರ್. ಅಂದ್ರೆ ಒಳ್ಳೆ ತೂಕ ಬರುತ್ತೆ.
ತೂಕ ಬರುತ್ತೆ, ಮತ್ತೆ ನಿಮಗೆ 100% ಏನು ಅಂತ ಏನು ಕಾಯಿಲೆ ಬರಲ್ಲ ಇವಕ್ಕೆ.
ಹಾ ಈಗ ನಿಮ್ಮ ಹತ್ರ ನಾನ್ ತಗೊಂಡೋದೆ ಸರ್.
ಓಕೆ,
ನಾನು ತಗೊಂಡೋದಷ್ಟಿಗೆ ಸ್ಟಾರ್ಟಿಂಗ್ ನನಗೂ ಗೊತ್ತಾಗಲ್ಲ ಸಾಕಾಣಿಕೆ, ಯಾಕಂದ್ರೆ ನಿಮ್ 4 ವರ್ಷ ಅನುಭವ ಸಾಕಾಣಿಕೆ ಗೊತ್ತಿದೆ ಸರ್.
ಅನುಭವ ಇದೆ. ಹೌದು ಹೌದು ಹೌದು,
ಆಮೇಲೆ ನಾನು ನಿಮಗೆ ಫೋನ್ ಮಾಡಿದ್ರೆ ನಿಮ್ ರೆಸ್ಪಾನ್ಸ್ ಹೆಂಗಿರುತ್ತೆ ಸರ್?
100% ಫೋನ್ ಮಾಡಿ ಸರ್, ನಾನು ಹೇಳ್ಕೊಡ್ತೀನಿ, ಏನು ತೊಂದ್ರೆ ಇಲ್ಲ.
ಹೇಳ್ಕೊಡ್ತೀರಾ ಸರ್? ಏನ್ ತೊಂದರೆ ಇಲ್ಲ. ಹಾ ಹಾ
ಯಾವ ಟೈಮಲ್ಲೂ ಬೇಕಾದ್ರೂ ಮಾಡಿ. ಅದು ಏನ್ ಬೇಕು, ಏನ್ ಮೆಡಿಸಿನ್ ಮಾಡ್ಬೋದು.
ಹಾ
ಮೆಡಿಸಿನ್ ಏನಿಲ್ಲ ಸರ್, ವ್ಯಾಕ್ಸಿನೇಷನ್ 2 ಸರಿ ಆದ್ರೆ ಫುಡ್ ಒಂದ್ ಸ್ವಲ್ಪ ನೋಡಿ ಹಾಕಿದ್ರೆ ಆಯ್ತು.
ಹ್ಮ್
ಸೊ ಮತ್ತೆ ಲಿಮಿಟೇಷನ್ ಆಗಿ ಹಾಕಿದ್ರೆ ಸಾಕು.
ಹಾ
ಮತ್ತೆ ವೇಟ್ ಗೇನ್ ಬರ್ಲಿ ಅಂತ ತಗೊಬಂದ್ ಫೀಡ್ ಸುರಿದು ಬಿಟ್ರೆ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಬೇದಿಗಳು ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ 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 ಹಾ
ಒಂದ್ ಲಿಮಿಟೇಷನ್ ಮೇಂಟೈನ್ ಮಾಡಿದ್ರೆ ಏನೂ ಆಗಲ್ಲ, ಏನೂ ಆಗಲ್ಲ.
ಏನೋ
ದಿನಕ್ಕೆ 2 ಟೈಮ್ 4 ಟೈಮ್ ಹಾಕಿದ್ರೆ
ಆಮೇಲೆ ಹುಷಾರಿಲ್ಲ ಅಂದ್ರು ನಮ್ ಮೆಡಿಕಲ್ ಸ್ಟೋರ್ ಆಗಿರೋ ಮೆಡಿಸಿನ್ ಏನ್ ತೊಂದ್ರೆ ಇಲ್ಲ.
ಓ 100% ಅದೇ ಮಾಡೋದು ನಾನು, ನಾವೇ ಅದೇ ಮಾಡೋದು.
ಹಾ, ಯಾಕಂದ್ರೆ ಈ ಮತ್ತೆ ಸಬ್ಸ್ಕ್ರೈಬರ್ಗಳು ಈ ವಿಡಿಯೋ ನೋಡಿ ಮೆಡಿಸಿನ್ ಅಲ್ಲಿಂದಾನೇ ತರ್ಬೇಕು ಅಂತ ಅನ್ಕ ಬರ್ದಲ್ಲ, ಅದಕ್ಕೋಸ್ಕರ ಕೇಳಿದೆ ಸರ್.
ಏನಿಲ್ಲ ಏನಿಲ್ಲ, ಸೇಮ್ ಮೆಡಿಸಿನ್.
ಹಾ ಹಾ ಸರ್, ಇದಕ್ಕೆ ಕಟಿಂಗ್ ಗಿಟಿಂಗ್ ಏನಾನ ಮಾಡ್ಸಿದಿರಾ ಸರ್?
ಹಾ, ಮಾಡ್ಸಿದೀನಿ, ಕೂದಲು ತೆಗಿಬೇಕು.
ತೆಗಿಬೇಕು ಸರ್.
ಹಾ, ತೆಗಿಬೇಕು.
ಎಷ್ಟು ತಿಂಗಳಿಗೆ ಒಂದ್ ಟೈಮ್ ಕೂದಲು ತೆಗಿತೀರಾ ಸರ್?
6 ಮಂತ್ ಒಂದ್ಸರಿ ತೆಗೆದ್ರೆ ಸಾಕು ಸಾಕು.
ಸಾಕು ಸರ್.
ಬೇಸಿಗೆಲೆಲ್ಲ ತೆಗೆದು ಬಿಡ್ಬೇಕು ಕೂದಲು, ಬೇಸಿಗೆಲೆಲ್ಲ ಝೀರೋ ಇದ್ ಬಿಡ್ಬೇಕು.
ಸರ್ ಇದು ಒಂದು ವರ್ಷಕ್ಕೆ ಎಷ್ಟು ತೂಕ ಬರ್ಬೋದು ಸರ್ ಇದು?
ಇದು ನಾವು ಕರೆಕ್ಟಾಗಿ ಸಾಕಿದ್ರೆ ವರ್ಷಕ್ಕೆ ಒಂದು 60ರಿಂದ 70, 75, ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
60ರಿಂದ 70 ಡಿಪೆಂಡ್ ಆಗುತ್ತೆ.
ಮತ್ತೆ ನಾವು ಸರಿ ಒಳ್ಳೆ ವೇಟ್ ಗೇನ್ ಬರ್ಬೇಕು ಅಂತ ಹೇಳಿ ಸರಿಯಾಗಿ ಹಾಕ್ಬಿಟ್ರೆ ಆಮೇಲೆ ತುಂಬಾ ಇದಾಕ್ಬಿಟ್ರೆ ಕಷ್ಟ ಆಗುತ್ತೆ,
ಹಾ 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 ಈ ತರ ಕೊಂಬಿರೋದ್ರಿಂದ ಬಕ್ರಿಗೆ ಒಳ್ಳೆ ಚೆನ್ನಾಗಿ ಸೇಲ್ ಆಗುತ್ತೆ ಸರ್.
ಸೇಲ್ ಆಗುತ್ತೆ.
ಹಾ ಹಾ
ಆದ್ರೂ ಮತ್ತೆ ಇದೆಲ್ಲ ಬಾರಿ ದೊಡ್ಡದು ಇದ್ರದ್ದು. ಇದು ಏನ್ ಗೊತ್ತಾ ಸರ್, ಇದು ಮುಂದ್ಗಡೆ ಸ್ಕಿನ್ ಇದೆಯಲ್ಲ, ಸ್ಕಿನ್ ನೋಡಿ ಸರ್, ಇದೆಲ್ಲ ಈ ಸ್ಕಿನ್, ಇದು ಇದೆಲ್ಲ ಸ್ಕಿನ್.
ಹಾ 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 ಈ ಹಾ ಹಾ ಸರ್. ಹಾ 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 ಹ್ಮ್ ಸರ್, ಮತ್ತೆ ನೆಕ್ಸ್ಟ್ ಇನ್ನೊಂದು ಯಾವ್ದಿದೆ ಸರ್?
ಇದ್ರ ಫೇಸ್ ಎಲ್ಲ ನೋಡಿ, ಇದು ಈ ತರ. ಇದು ಇದು ಅದೇ, ಇದೆಲ್ಲ ಇದೆಲ್ಲ ಇದು ಇದೆಲ್ಲ ಇದೆ, ಇದೆಲ್ಲ ಇದೆ ವಿಲಾಯ್ತಿನೇ, ರಾಜಸ್ಥಾನ.
ಇದೆಲ್ಲ ಯಾವ್ದು ಸರ್? ಹಾ ಇದೆಲ್ಲ ರಾಜಸ್ಥಾನ್ ಸರ್.
ಇದೆಲ್ಲ ಅದೆಲ್ಲ ನೋಡಿದ್ವಲ್ಲ ಫಸ್ಟ್ ಇಂದು, ಎಲ್ಲ ರಾಜಸ್ಥಾನ.
ಹಾ ಹಾ ಇವೆಲ್ಲ ರಾಜಸ್ಥಾನ್ ಸರ್. ಹಾ ಇದು ಗುಂಟೂರು ವೈಟು, ಅದು ಕೆಂದ್ರ ಸರ್.
ಹಾ, ಇದು ಗುಂಟೂರು ಸರ್, ವೈಟ್
ಇದು
ಇದು ವೈಟ್ ಫುಲ್ patch work, ತುಂಬಾ ಚೆನ್ನಾಗಿದೆ ನೋಡಿ ಸರ್ ಇದು.
ಇದು white full sir, patch work. ಹಾ ಹಾ ಸರ್,
ಎಲ್ಲ ನೀಟು ಕ್ಲೀನು.
ಹೌದೌದು ಸರ್.
ಮತ್ತೆ ಕೋಡ್ಗಳೆಲ್ಲ ನೋಡಿ, ಇದೆಲ್ಲ ಸಣ್ಣ ಮರಿಗಳಿದು, ತೀರಾ ಏನ್ ದೊಡ್ಡದಲ್ಲ ಇವೆಲ್ಲ.
ಇನ್ನ ಸಣ್ಣ ಮರಿಗಳು ಸರ್ ಇವು. ಎಷ್ಟು ತಿಂಗಳು ಮರಿ ಸರ್?
ಒಂದು 7 8 ಇದೆಲ್ಲ ಡಬಲ್ ಬೋನ್ ಅಂತಾರೆ ಕುರಿಗಳಿಗೆ.
ಹಾ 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 ತ್ರೀ ಟೈಮ್ಗಳು ಮಾರ್ತಿರ್ತಾರೆ.
ಇದೆಲ್ಲ ಡಬಲ್ ಬೋನು, ತುಂಬಾ ಚೆನ್ನಾಗಿದೆ ಸರ್ ಇದು. ಹೌದು,
ಇದಕ್ಕೆ ಮಾರಾಟಕ್ಕೆ ನಾವು ಬೆಂಗಳೂರಿಗೆ ತಗೊಂಡು ಹೋಗ್ಬೇಕಾ ನಮ್ಮ ಹತ್ರನೇ?
ಇಲ್ಲೂ ಆಗುತ್ತೆ ಸರ್, ಬೆಂಗಳೂರಿಗೂ ಹೋಗುತ್ತೆ. ಬೆಂಗಳೂರವರು ಬಂದು ತಗೊಂಡೋಗ್ತಾರೆ ನಮ್ಮ ಹತ್ರ.
ಹಾ ಹಾ
ಬೆಂಗಳೂರವರು ತುಂಬಾ ಜನ ಬಂದು ತಗೊಂಡೋಗಿದ್ದಾರೆ.
ಸರ್, ಸೇಲಿಗೇನು ತೊಂದರೆ ಇಲ್ಲ ಸರ್?
ಸೇಲಿಗೆಲ್ಲ ತೊಂದ್ರೆ ಇಲ್ಲ ಸರ್, ಎಲ್ಲ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ತೊಂದ್ರೆ ಇಲ್ಲ.
ಹಾ ಚೆನ್ನಾಗಿದೆ ಸರ್. ನಿಮಗೆ ಇಲ್ಲೇ ಬಂದು ತಗೊಂಡೋಗ್ತಾರೆ ಸರ್ ಬೆಂಗಳೂರಿಂದ?
ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹಾ
ನಾವು ಹೇಳಿದ್ರೆ ಬೆಂಗಳೂರಿಗೆಲ್ಲ ಹಾಕಿ ಕಳಿಸ್ತೀವಿ, ಆ ಟೈಮಲ್ಲೆಲ್ಲ ಕಳಿಸ್ತೀವಿ.
ಕಳಿಸ್ತೀರಾ ಸರ್? ಹಾ ಹಾ ಹ್ಮ್ ಹಾ ಸರ್.
ತೀರಾ ದೂರ ಆಗಲ್ಲ, ಬ್ಯಾಂಗ್ಳೂರ್ ಗಿಂಗ್ಳೂರೆಲ್ಲ ಕಳಿಸ್ತೀವಿ.
ಹಾ ಸರ್, ಇದು ಸರ್ ಇದು
ಅದು ಅದೇ ಸರ್, ವಿಲಾಯ್ತಿನೇ.
ವಿಲಾಯ್ತಿನೇ ಸರ್.
ವಿಲಾಯ್ತಿ ಅಂದ್ರೆ ಅದೇ ರಾಜಸ್ಥಾನ, ಪಠಾನ್ ಕೋಟ್ ಅಂತಾರೆ ಇದಕ್ಕೆ.
ಹಾ ಹಾ ರಾಜಸ್ಥಾನ್ ಸರ್, ಅದು ಪಠಾನ್ ಕೋಟ್ ಅಂತಾರೆ. ಹಾ ಸರ್, ಇದು ತೂಕ ಎಷ್ಟು ಬರುತ್ತೆ ಸರ್?
ಹಾ, ಇದೆಲ್ಲ ಇದೆ ಸರ್ 65 70, 65 70 ನೋಡಿ.
65 70 ಸರ್. ಹಾ ಹಾ
ಅದ್ರಲ್ಲಿ ಇದು ಇವನ ಇದು ಇದು ಅದೇ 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 ಇದ್ರಲ್ಲಿ ಇವನು 75 ಇದ್ದಾನೆ.
ಯಾವುದು ಸರ್? ಹಾ ಸರ್, ಅದೇ ಅದೇ ರಾಜಸ್ಥಾನದ್ರಲ್ಲಿ ಸರ್.
ಹಾ, ರಾಜಸ್ಥಾನ.
ಹಾ
ಇದು 75 ಇವನು 75 ಇದ್ದಾನೆ.
75 ಇದೆ ಸರ್. ಹಾ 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 ಕೋಡೆಲ್ಲ ಬಹಳ ಚೆನ್ನಾಗಿ ಬಂದಿದಾವ ಸರ್ ನಿಮ್ಮ ಕುರಿವು.
ಹಾ, ಕೊಡಲ್ಲ.
ನೀವೆಲ್ಲ ಒಬ್ರೇ ಬಗ್ಸಕ್ ಆಗಲ್ಲ ಅನ್ನಿಸ್ತತೆ.
ಹಾ, ಒಬ್ಬೊಬ್ರಿಗೆಲ್ಲ ಆಗಲ್ಲ, ಕಷ್ಟ ಆಗುತ್ತೆ.
ಹಾ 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 ಹೌದೌದು ಸರ್.
ಕರ್ಕೊಂಡ್ ಹೋಗೋದು ಕರ್ಕೊ ಬರೋದು ಹೆವಿ ಇರುತ್ತಲ್ಲ, ಎಳ್ದಾಡ್ಬಿಡ್ತಾರೆ, ತುಂಬಾ ಎಳ್ದಾಡ್ಬಿಡ್ತಾರೆ.
ಹಾ ಸರ್, ಈಗ ನಿಮ್ಮ ಹತ್ರ ನೀವು ಬೀಡಿಂಗು ಮಾಡ್ತಿದ್ದೀರಲ್ಲ ಸರ್, ನೀವು ಎಷ್ಟು ತಿಂಗಳು ಮರಿ ಕೊಡ್ತೀರಾ ಕೊಟ್ರೆ ಸಾಕಾಣಿಕೆ ಮಾಡೋರಿಗೆ?
ಬ್ರೀಡಿಂಗು ಮಾಡ್ತೀರಿ. ಸಾಕಾಣಿಕೆ ಈಗ ಸ್ವಲ್ಪ ಬ್ರೀಡಿಂದು ಇನ್ನು ಒಂದು ಸ್ವಲ್ಪ ದಿನ ಲೇಟ್ ಆಗುತ್ತೆ.
ಹಾ ಹಾ
ಕೊಟ್ರು 4 ತಿಂಗಳು ಮರಿನೇ ಕೊಡೋದು.
ಕೊಡೋದು,
ಒಳಗೆ 3 ತಿಂಗಳು ಮರಿ 2 ತಿಂಗಳು ಮರಿ ಎಲ್ಲ ಕೊಡಕ್ ಹೋಗಲ್ಲ.
ಕೊಡಕ್ ಹೋಗಲ್ಲ.
ಯಾಕೆಂದ್ರೆ ಅವೆಲ್ಲ ಬರಲ್ಲ, ಹಾಲು ಕುಡಿಬೇಕು.
ಹಾ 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 ಹಾ
ತಾಯಿ ಹಾಲು ಕುಡ್ದಾಗ್ಲೇ ಚೆನ್ನಾಗ್ ಬರೋದು. ಅರ್ಧ ಬರ್ಧ ತಾಯಿ ಹಾಲು ಕುಡಿದ್ರೆ ಸರಿ ಕಾಯಿಲೆಗಳು ಜಾಸ್ತಿ ಬರುತ್ತೆ.
ಹಾ ಹಾ ಹಾ
3 ತಿಂಗಳಾದ್ರೂ ಹಾಲು ಕುಡಿಲೇಬೇಕು ಮರಿಗಳು.
ಹೌದೌದು ಸರ್.
ಇದು ನೋಡಿ, ಇದು ಇರೋದು ಅಲ್ಲ, ಫಸ್ಟ್ ನೋಡಿದ್ವಲ್ಲ ಅದ್ರದ್ದು ಬ್ರೀಡ್ ಇದು.
ಹಾ ಸರ್. ಸರ್ ಯಾವ್ದು ಹೇಳ್ರಿ ಸರ್?
ಇದು ವಿಲಾಯ್ತಿ ಅಂತ,
ಕಾಶ್ಮೀರದ ಸರ್?
ಕಾಶ್ಮೀರ ಅಲ್ಲ, ಇದು ರಾಜಸ್ಥಾನ.
ರಾಜಸ್ಥಾನ್ ಸರ್ ಇದು. ರಾಜಸ್ಥಾನ್ ಮರಿ ಸರ್ ಇದು.
ಮರಿ ಇದು ಎಷ್ಟು ತಿಂಗಳು ಮರಿ ಅಂದ್ರೆ 4 ತಿಂಗಳು, 3 ತಿಂಗಳು ಮರಿ ಇದು.
ಹಾ ಇದು 3 ತಿಂಗಳು ಮರಿ ಸರ್.
3 ತಿಂಗಳು ಮರಿ ಅದು.
ಹಾ ಹಾ
ಅದ್ ನೋಡಿ ಸರ್, ಅದು ನಾನು ಬೇಗನೆ ಹಾಲು ಬಿಡಿಸಿದ್ರೆ ಆ ವೆಯ್ಟ್ ಬರ್ತಾ ಇರ್ಲಿಲ್ಲ.
ಹಾ ಹೌದೌದು, ಕರೆಕ್ಟ್ ಸರ್.
ಅದೀಗ ಹೆಲ್ದಿ ಆಗಿದೆ.
ಹೌದೌದು ಸರ್.
ಹಾಲು ಕುಡಿಸ್ಬೇಕು, ಹಾಲು ಕುಡಿಸಿದ್ರೆ ಮಾತ್ರನೇ ಬರೋದ ಮರಿಗಳು.
ಹೌದೌದು ಸರ್.
ನಾವೇನೋ ಯಾರೋ ಕೇಳಿದ್ರು ಅಂತೇಳಿ ನಾವು ಕೊಡಕ್ ಹೋಗಲ್ಲ.
ಹ್ಮ್
3 ತಿಂಗಳು ದಾಟ್ಲೇಬೇಕು ಯಾವ್ದೇ ಮರಿ ಕೊಡೋದಿದ್ರು. ನಾವು ತರೋದಿದ್ರು ಅಷ್ಟೇ ಸರ್, 3-4 ತಿಂಗಳು ಆಗಿರ್ಬೇಕು. ಯಾವುದೇ ಕಾರಣಕ್ಕೂ ನಾವು ತಗೊಬರಲ್ಲ. ಫೀಡಲ್ಲಿ ಬೆಳೆದಿರೋ ಮರಿನೂ ತಗೊಳಲ್ಲ ನಾವು, ಹಾಲಲ್ಲಿ ಬೆಳೆದಿರೋ ಮರಿನೇ ತಗೊಳ್ಳೋದು.
ಸರ್ ಮತ್ತೆ ಯಾವ ಇದಾವೆ ಸರ್?
ಮತ್ತೆ ಇನ್ನೊಂದಿದೆ ನಮ್ಮ ಹತ್ರ ಜಮ್ಮು ಕಾಶ್ಮೀರಿಂದ, ಇದು ಮರಿನೋನೆ,
ಹಾ ಸರ್, ಏನ್ ಸರ್ ಇದ್ರ ಹೆಸರು?
ಮರಿನೋ.
ಮರಿನೋ.
ಇದು ಜಮ್ಮು ಕಾಶ್ಮೀರಿಂದಾನೇ ತರ್ಸಿರೋದು ಇದನ್ನ.
ಹೌದೌದು, ಇದು ಜಮ್ಮು ಕಾಶ್ಮೀರದಿಂದ ಸರ್.
ಇದು ಜಮ್ಮು ಕಾಶ್ಮೀರ.
ಹಾ ಸರ್ ಏನ್ ಬ್ರೀಡಿಂಗಿಗೆ ಇಟ್ಕೊಂಡಿದ್ದೀರಾ ಅಥವಾ?
ಬ್ರೀಡಿಂಗಿಗೂ ಇಟ್ಕೊಂಡಿದೀವಿ, ಸೇಲಿಗೂ ಪರ್ಪಸ್ಸಿಗೂ ಇಟ್ಕೊಂಡಿದೀವಿ.
ಹಾಂ ಸರ್. ಹಾಂ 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 ಸರ್.
ಇವನು ಒಂದು ವರ್ಷ 6 ತಿಂಗಳು ಮರಿ ಇದು.
1 ವರ್ಷ 6 ತಿಂಗಳು ಮರಿ ಸರ್.
ಮರಿ ಮರಿ ಮರಿ.
ತಂದಾಗ ಎಷ್ಟಿತ್ತು ಸರ್ ವೇಟ್ ಇದು?
ಇದು ತಂದಾಗ ಒಂದ್ 40 ಇತ್ತು, 85 ಇದ್ದಾನೆ, 85 90 ಇದ್ದಾನೆ.
ಹಾ, ಈಗ ಸರ್ 85 ಕೆಜಿ ಇದೆ. ಹಾಂ ಹಾಂ ಸರ್.
ಹೋದ ತಿಂಗಳು ತೂಕ ಮಾಡಿದಾಗ 85 ಇದ್ದ, ಈಗ 89 ಇದ್ದಾನೆ.
ಹಾಂ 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 ಸರ್.
ನೋಡಿ ಇಲ್ಲಿ ತುಂಬಾ ಫ್ರೆಂಡ್ಲಿ ಫ್ರೆಂಡ್ಲಿ ಕುರಿ.
ಹಾಂ ಹಾಂ ಸರ್.
ಮತ್ತೆ ಹೊಡಿಯೋದು ಇದೆಲ್ಲ ಏನಿಲ್ಲ, ನೀವು ಬೆಳಗಿಂದ ಸಂಜೆವರೆಗೂ ಆಟ ಆಡ್ಕೊಂಡಿರ್ಬೋದು ಇದ್ರ ಜೊತೆ.
ಹಾಂ ಹಾಂ ಏನು? ಹಾಂ ಹಾಂ ಸರ್. ಹಾಲಿದ್ದಂಗೆ ಸರ್ ಕುರಿ ಇದು.
<laughs> ಭಾರಿ ಚಂದ ನಮಗಿದು.
ಹಾಂ ಹಾಂ
ತೋಡದೆ ಇಲ್ಲಿ ಇಲ್ಲಿರ್ತಾನಲ್ಲ, ಬಂದಾಗೆಲ್ಲ ಆಟ ಆಡ್ಬೋದು ಇದ್ರ ಜೊತೆ.
ಹಾಂ ಹಾಂ ಸರ್ ಇದಕ್ಕೆ ಕೊಂಬಿಲ್ಲಲ್ಲ ಸರ್?
ಮತ್ತೆ ಹೊಡಿಯೋದು ಪಡಿಯೋದು. ಹಾ, ಇದಿಲ್ಲ, ಇದಕ್ಕೊಂದ್ ಕೊಂಬಿಲ್ಲ. ಇದು ಕಾಶ್ಮೀರಲ್ಲೇ ಬೇರೆ ಬ್ರೀಡು, ಇದಕ್ ವಿಲಾಯ್ತಿನಿ ಅಂತಾರೆ, ಬಟ್ ಕೊಂಬಿಲ್ಲ, ಕೊಂಬಿಲ್ಲ.
ಹಾಂ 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 ಸರ್. ಕೊಂಬಿಲ್ಲ ಸರ್. ಹಾಂ.
ಫೇರ್ ಸಪ್ಲೈ.
ಮತ್ತೆ ಯಾವ್ದಿದೆ ಸರ್?
ಮತ್ತಿನ್ನು ನಮ್ಮ ಮಾಚರ್ಲ ಇದೆ ಸರ್, ನಮ್ಮ ಆಂಧ್ರದ್ದು.
ಆಂಧ್ರದ ಮಾಚಾಲ ಸರ್.
ಆಂಧ್ರದ್ದು ಮಾಚರ್ಲ ಅಂತ ಇದು.
ಹಾಂ ಸರ್. ಇದು ಆಂಧ್ರದ ಮಾಚಾಲ ಸರ್ ಇದು.
ಹಾ, ಮಾಚರ್ಲ ಅಂತ ಅದು ಊರಿನ ಹೆಸರು ಇದಕ್ಕೆ ಇಟ್ಟಿರೋದು.
ಹಾಂ ಸರ್. ಹಾಂ ಹಾಂ ಸರ್.
ಇದು ಫ್ಯಾನ್ಸಿ, ಇದು ಫ್ಯಾನ್ಸಿ.
ಇದು ಫ್ಯಾನ್ಸಿ ಸರ್. ಹಾಂ,
ಇದು ಕೂದ್ಲಿದ್ರೇನೆ ಇದಕ್ಕೆ ಇದು ಲುಕ್.
ಲುಕ್ಕು. ಹಾಂ ಸರ್.
ಮತ್ತೆ ಅನ್ಕೋಬಹುದು ಜನ ಕೂದ್ಲಿದೆ ಇದು ವೆಯ್ಟ್ ಇಲ್ಲ ಅಂತ.
ಹಾಂ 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 60 ಕೆಜಿ ಇದೆ ಸರ್.
60 ಇದ್ದಾನೆ ಸರ್, 60-65 ಕೆಜಿ ಇದ್ದಾನೆ, 60 ಇದ್ದಾನೆ.
ಹಾಂ ಹಾಂ ಹೌದು ಸರ್, ಫುಲ್ಲು ಕೂದಲಿದೆ ಸರ್.
ಕೂದ್ಲು ನೋಡಿ. ಕೂದ್ಲು ಇಲ್ಲ ಇಲ್ಲ, ಮಾಡಂಗೆ ಇಲ್ಲ ಸರ್.
ಇದು ಯಾವಾಗ ಹೇರ್ ಕಟಿಂಗ್ ಮಾಡಿಸ್ತೀರಾ ಸರ್? ಇದು ಮಾಡಂಗಿಲ್ಲ, ಇದು
ಇದು ಸಣ್ಣದ್ರಿಂದ ಇದೇ ಬೆಳವಣಿಗೆ ಬೆಳವಣಿಗೆ.
ಇದೇ ಬೆಳವಣಿಗೆ ಸರ್. ಆದ್ರೂ ನಾನು ಒಂದು ವಿಷಯ ಕೇಳ್ತೀನಿ, ನಿಮ್ಮ ಹತ್ರ ಕುರಿಗಳು ಇಷ್ಟು ಶೈನಿಂಗ್ ಬರಕ್ ಕಾರಣ ಏನ್ ಸರ್?
ತೀರಾ ಗಲೀಜ್ ಹೊಡೆಯಕ್ ಬಿಡಲ್ಲ, ಕ್ಲೀನ್ ಇಡ್ತೀವಿ.
ಹಾ, ಕ್ಲೀನ್ ಇಡ್ತೀರಾ?
ದಿನಕ್ಕೆ 2 ಸಾರಿ ಕ್ಲೀನ್ ಮಾಡ್ತೀವಿ.
ಹಾ ಸರ್.
ಅದಕ್ಕಾಗಿ 2 ಜನ ಲೇಬರ್, ಇಷ್ಟು ಕುರಿಗೆ 2 ಜನ ಇದ್ದಾರೆ.
ಹಾ ಹಾ ಸರ್.
ಸೊಪ್ಪೆ ಕುಯ್ಯೋರ್ ಒಬ್ರು, ಕ್ಲೀನ್ ಮಾಡೋರೊಬ್ರು.
ಹಾ ಸರ್. ಹಾ ಸರ್.
ಮತ್ತೆ 15 ಡೇಸ್ 20 ಡೇಸ್ಗೆಲ್ಲ ಸ್ನಾನ ಮಾಡಿಸ್ಬಿಡ್ತೀವಿ.
ಹಾ ಹಾ ಸರ್.
ಕ್ಲೀನಾಗಿ ಸ್ನಾನ ಮಾಡಿಸಿ ಇದಕ್ಕೆಲ್ಲ ದಿನ ಬ್ರಷ್ ಮಾಡ್ತಾರೆ.
ಹಾ ಸರ್. ಇದಕ್ಕೆಲ್ಲ ದಿನ ಬ್ರಷ್ ಮಾಡ್ತಾರೆ ಸರ್.
ಹಾ, ಬ್ರಷ್ ಮಾಡ್ಲೇಬೇಕು ಇದಕ್ಕೆ, ಇಲ್ಲ ಕೂದಲು ಗಂಟು ಬಂದ್ಬಿಡುತ್ತೆ.
ಹಾ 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 ಸರ್.
ನೋಡಿ, ಇದ್ರ ಒಂದೇ ಒಂದ್ ಗಂಟಿಲ್ಲ ಇದ್ರಲ್ಲೆಲ್ಲ.
ಹೌದೌದು, ಅಂದ್ರೆ ದಿನ ಬ್ರಷ್ ಆಗುತ್ತೆ ಸರ್. ನಾವ್ ಹೆಂಗೆ ಏರ್ ತಲೆ ಬಾಚ್ಕೊಂತೀವಿ ಹಂಗ್ ಬಾಚ್ತಾರೆ.
ದಿನ ಹಾ ಬಾಚ್ತೀವಿ, ದಿನ ಬ್ರಷ್ ಆಗುತ್ತೆ.
ಹಾ ಹಾ ಹಾ
ಹುಡುಗರು ದಿನ ಒಂದು ಇದಕ್ಕೊಂದ್ 10 ನಿಮಿಷ, ಇದಕ್ಕೊಂದ್ 10 ನಿಮಿಷ.
ಸರ್. ಎರಡು ಗಂಡ ಇವು?
ಎರಡು ಗಂಡು, ಎರಡು ಗಂಡು.
ಎರಡು ಗಂಡು. ಹಾ ಹಾ ಸರ್. ಇವೆಲ್ಲ ಏನ್ ಈ ಬಕ್ರಿಗೆ ಏನಾನ ಕೊಡೋದಾ?
ಹಾ, ಕೊಡೋದೆ ಕೊಡೋದೆ.
ಹಂಗಾರೆ ನಿಮ್ಮ ಮತ್ತೆ ಬಕ್ರಿಗೂ ಕುರಿ ಸಿಗುತ್ತೆ?
ಕುರಿದು ಎಲ್ಲ ಇದೆ ಸರ್, ಬಕ್ರೀದಿಗೂ ಇದೆ ನಮ್ಮಲ್ಲಿ.
ಹಾ ಹಾ
ನಮ್ಮಲ್ಲಿ ಹಿಡಿದು ಸರ್ 40 ಕೆಜಿಯಿಂದ ಹಿಡಿದು 90 ಕೆಜಿವರೆಗೂ ಕುರಿಗಳಿದೆ.
40 ಕೆಜಿಯಿಂದ ಹಿಡಿದು 90 ಕೆಜಿ ತನಕ ಕುರಿ
90 ಕೆಜಿವರೆಗೂ ಇದೆ ಕುರಿ ಇದೆ.
ಸರ್. ಆಮೇಲೆ ಇದೇ ಸರ್ ಅದು
ಅದು ಮಧುರೈ ಅಂತ ಫೈಟರ್ ಕುರಿ,
ಮಧುರೈ ಫೈಟರ್ ಕುರಿ.
ಹಾ, ತಮಿಳ್ನಾಡಿಂದು.
ಇದು ತಮಿಳ್ನಾಡಿಂದ ಸರ್?
ಹಾ, ಈ ತಮಿಳ್ನಾಡಿಂದು.
ಹಾ ಸರ್.
ಭಾರಿ ಅಗ್ರೆಸಿವ್, ಭಾರಿ ಸಿಟ್ಟು.
ಹಾ ಸರ್. ಹಾ ಹಾ
ಇರಕ್ ಹಿಂಗಿದಾನೆ, ಇಲ್ಲಿ ಯಾವ್ದು ಇಲ್ಲ ಅದ್ರ ಜೊತೆ ಫೈಟ್ ಮಾಡೋ ಅಂತ ಕುರಿ.
ಹೌದಾ?
ಇರಕ್ ಹಿಂಗಿದಾನೆ, ಯಾವ್ದೂ ಇಲ್ಲ.
ಹಾ ಸರ್. ಇದು ಈಗ ಎಷ್ಟು ತಿಂಗಳು ಸರ್ ಇದಕ್ಕೆ?
ಇದಕ್ಕೆ 2 ವರ್ಷ ಆಯ್ತು.
2 ವರ್ಷ ಸರ್.
2 ವರ್ಷ, 4 ಕಲ್ಲಲ್ಲಿದ್ದಾನೆ.
4 ಕಲ್ಲಲ್ಲಿದೆ ಸರ್. ಹಾ ಹಾ
2 ವರ್ಷ ಆಯ್ತು.
ಕೊಂಬಿಗೆ ಚೈನ್ ಹಾಕ್ಬಿಟ್ಟಿರಾ ಸರ್ ಇದಕ್ಕೆ?
ಇಲ್ಲ ನಿಮ್ ಬಿಡಲ್ಲ ಸರ್, ಹೊಡೆದ್ ಬಿಡ್ತಾನೆ.
ಹಾ, ಹೊಡೆದ್ ಬಿಡ್ತಾನೆ. ಹಾ
ನಾವ್ ಎಷ್ಟೇ ನೀವು ನಾನ್ ಸಾಕಿರೋನಲ್ಲ ಬಂದೆ ಅಂತೇಳಿ ಹಿಂಗೆಲ್ಲ ಮಾಡಲ್ಲ, ಯಾವ ಟೈಮಲ್ಲಿ ಹೊಡಿತಾನ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ. ಹಾ
ಸೂಪರ್ ಕುರಿ, ಫೈಟರ್ಗಂತೂ ಹೇಳ್ ಮಾಡ್ಸಿದ್ ಕುರಿ.
ಹಾ, ಹೇಳಿ ಮಾಡ್ಸಿದ್ ಕುರಿ ಸರ್.
ನಮ್ಮ ಸೌಕರ್ ಇದಾರೆ ಸಮೀರ್ ಅಂತ ಹೇಳಿ, ಅವ್ರಿಗೆ ತುಂಬಾ ಇಷ್ಟವಾದ ಕುರಿ ಇದು.
ಹಾ ಸರ್. ಹಾ
ಅವರು ತುಂಬಾ ಇಷ್ಟಪಟ್ಟು ಒಂದ್ 2-3 ಜನ ಕೇಳಿದ್ರು, ಆದ್ರೂ ಕೊಟ್ಟಿಲ್ಲ, ಬೇಡ ಇರ್ಲಿ ಅಂತ.
ಹಾ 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 ಹಾ
ಇದ್ರ ಫೈಟ್ ಇದು ವಿಡಿಯೋಸ್ ಎಲ್ಲ ಇದೆ, ಫೈಟಿಂಗ್ ವಿಡಿಯೋ, ಫೈಟ್ ಇರೋದೆಲ್ಲ ವಿಡಿಯೋ ಇದೆ ನಮ್ಮ ಹತ್ರ.
ಹಾ ಸರ್. ಸರ್ ಮತ್ತೆ ಸರ್
ಮತ್ತೆ ನಮ್ಮಲ್ಲಿ ನಮ್ಮ ಕರ್ನಾಟಕದ ಬ್ರೀಡ್ ಇದೆ.
ಕರ್ನಾಟಕದ ಬೀಡು ಯಾವ್ಯಾವ ಸರ್?
ಇದೆಲ್ಲ ಕರ್ನಾಟಕದ್ದೇ.
ಇವೆಲ್ಲ ಕರ್ನಾಟಕದ ಬೀಡು ಸರ್.
ಇವೆಲ್ಲ ಕರ್ನಾಟಕದ, ಎಲ್ಲ ಕೆಂಗುರಿ.
ಎಲ್ಲ ಕೆಂಗುರಿ ಸರ್. ಸರ್ ಇವೆಲ್ಲ ಎಷ್ಟೆಷ್ಟು ತಿಂಗಳು ಮರಿ ಸರ್ ಇವೆಲ್ಲ?
ಇವೆಲ್ಲ ಒಂದ್ ವರ್ಷದ ಮರಿಗಳು, ಒಂದ್ ವರ್ಷ 2 ತಿಂಗಳು ಮರಿಗಳು.
ಹಾ, ಒಂದ್ ವರ್ಷ 2 ತಿಂಗಳು ಮರಿಗಳು ಸರ್. ಹಾ ಹಾ ಸರ್, 50ರಿಂದ 60 ಕೆಜಿ ಇದಾವೆ ಸರ್.
50ರಿಂದ 60 ಕೆಜಿ ಇದೆ ಸರ್. ಸ್ವಲ್ಪ 50ರಿಂದ 60 ಕೆಜಿ ಇದೆ.
ಹಾ ಸರ್, ಎಲ್ಲ ಅಂದ್ರೆ ನಿಮ್ ತಾವ 50 ಕೆಜಿ ಮೇಲೆ ಇದಾವೆ ಸರ್ ಇವು.
ಎಲ್ಲ ಆಲ್ಮೋಸ್ಟ್ ಈಗ ನೋಡಿದ್ರಲ್ಲ ನೀವು, 50 ಕೆಜಿ ಇದೆ.
ಹಾ ಹೌದು ಹೌದು ಸರ್. ಹಾ
ಇವು ಪರವಾಗಿಲ್ಲ ಸರ್, ಒಳ್ಳೆ ಕುರಿಗಳು, ಒಳ್ಳೆ ವೇಟ್ ಗೇನ್ ಮಾಡುತ್ತೆ.
ಹಾ ಹಾ ಸರ್,
ಟೇನ್ ಕುರಿಗಳು ಒಳ್ಳೆ ವೇಟ್ ಗೇನ್ ಮಾಡುತ್ತೆ.
ಕೆಂಗುರಿಗಳು. ಹಾ
ಸರಿಯಾದ ರೀತಿಯಲ್ಲಿ ಸರಿಯಾದ ಟೈಮಲ್ಲಿ ಸರಿಯಾದ ಟ್ರೀಟ್ಮೆಂಟ್ ಕೊಟ್ರೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹಾ ಸರ್, ಈ ಕೆಂಗುರಿಗಳೆಲ್ಲ ಯಾವ ಮಾರ್ಕೆಟ್ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಸರ್ ನಾವು ಇದು ಚಿನ್ನೂರು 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 ಕುರಿಗಳನ್ನ ಅಲ್ಲಿಂದ ಮಾರ್ಕೆಟ್ one time ತಂದಿದ್ದು.
ಚಿನ್ನೂರು ಸರ್. ಹಾ ಹಾ, ಎಲ್ಲವೂ ಒಂದೇ ಟೈಮ್ ತಂದಿದ್ದ sir? One time. ಎರಡು ಕರೆ ಕುರಿ ಬೇರೆ ಇದಾವೆ ಸರ್.
ಅದ್ರಲ್ಲಿ ಬಂದಿರೋ ಕುರಿಗಳು ಬಟ್ ಟಾಪ್ ಆಗಿದಾವೆ ಇವು ಎರಡೂನು ತುಂಬಾ ಟಾಪ್ ಆಗಿದೆ ಸರ್.
ಹಾ ಇವು. ಹಾ ಸರ್. ಹಾ
ಇದು ಪರ್ಸನಾಲಿಟಿನೇ ಬೇರೆ ನೋಡಿ, ಒಂಚೂರು ಎಲ್ಲ ಕೂದಲು ಕೂದಲು ಕಟ್ ಮಾಡಿರೋ ಕುರಿಗಳು ಇವೆಲ್ಲ.
ಹೌದು ಸರ್. ಹಾ ಹಾ
ಅದು ಕೂದಲೇ ಇಲ್ಲ ನಮ್ಮಲ್ಲಿ, ಕಮ್ಮಿ ನೋಡಿ ಸರ್, ಇಷ್ಟೇ ಇರೋದು ಕೂದಲು.
ಹಾ, ಹೌದೌದು ಸರ್.
ಕೂದಲು ಬಿಟ್ಟು ದಪ್ಪ ಕಾಣ್ತಿದೆ ಅಂತ ಅಲ್ಲ, ಕೂದಲೇ ಇಲ್ಲ.
ಹಾ ಹಾ, ಈಗ ಟೋಟಲ್ ನಿಮ್ ಫಾರಮ್ ಅಲ್ಲಿ ಎಷ್ಟು ಕುರಿ ಇದಾವೆ ಸರ್?
ಈಗ ಒಂದು 50ರಿಂದ 60 ಇದೆ.
ಹಾ ಸರ್.
60 ನಮ್ಮಲ್ಲಿ ಟಾಪ್ ಆಗಿದೆ ಸರ್.
ಸರ್ ಯಾವ್ದನ್ನ ಕುರಿ ಬೀಡಿಂಗ್ ಮಾಡಿದೀರಾ ಸರ್?
ಹಾ, ಮಾಡಿದೀವಿ ಸರ್. ಇಲ್ಲೇ ಇದಾನಲ್ಲ ಇವನು ಮರಿನು, ಇವನ್ದೊಂದು ಮಾಡಿದೀವಿ ನೋಡಿ.
ಹಾ ಸರ್.
ಅಲ್ಲಿ ಒಂದು ವೈಟ್ ಇದೆಯಲ್ಲ,
ಯಾವ್ದು ಸರ್ ಅದು ವೈಟು?
ವೈಟ್ ನೋಡಿ, ಅಲ್ಲಿ ಬಾಲ ಅಲ್ಲಾಡಿಸ್ತಿದೆ.
ಆ ಬಾಲ ಅಳ್ಳಾಡಿಸ್ತಿದೆಯಲ್ಲ ಅದಾ?
ಹಾ, ಅದು ಅದು ಇವನ್ ಮರಿ ಅದು.
ಹಾ, ಇವನ್ ಮರಿ ಸರ್ ಇದು.
ಹಾ, ಇವಂದದು.
ಹಾ ಹಾ ಸರ್, ತಂದೆನಾ ತಾಯಿನಾ?
ಮತ್ತೆ ಇಲ್ಲಿ ಬ್ಲ್ಯಾಕ್ ಈ ತಂದೆ.
ತಂದೆ. ತಾಯಿ ಎಲ್ಲಿದೆ ಸರ್?
ಹಾ, ತಾಯಿ ಇದ್ರಲ್ಲೇ ಇದೆ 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 ವೈಟ್ ಇದೆ.
ಇದೆ ಸರ್,
ಹಾ, ಇದೆ ಇದೆ ಇದೆ. ನಮ್ ಕ್ರಾಸ್ ಬ್ರೀಡ್ ಮಾಡಿರೋದು.
ಇದೇ ಮಾಡ್ರಿ ಅದು ಸರ್.
ಹಾ, ಕ್ರಾಸ್ ಬ್ರೀಡ್.
ಹಾ, ಅದಕ್ಕೆ ಅದು ಮರಿ ಬಂದಿದೆ ಸರ್.
ಹಾ, ಅದಕ್ಕೆ ಆ ಮರಿ ಬಂದಿದೆ.
ಬಂದಿದೆ ಸರ್.
ಅದು 3 ತಿಂಗಳಿಗೆ ನೋಡಿ ಸರ್, 20-22 ಕೆಜಿ ವೆಯ್ಟ್ ಇದೆ ಅದು. 3 ತಿಂಗಳು ಮರಿ ಅದು.
ಅದು 3 ತಿಂಗಳು ಮರಿ ಸರ್ ಅದು.
ಹಾ, 3 ತಿಂಗಳು ಮರಿ ಅದು.
ಹಾ ಹಾ,
20-22 ಕೆಜಿ ಬಂದಿದೆ
20-22 ಕೆಜಿ ಇದೆ ಸರ್ ಅದು.
ಅದು. 20-22 ಕೆಜಿ ಇದೆ ಅದೀಗ.
ಹಾ ಹಾ
ಆಮೇಲೆ ಇವನಿದಾನಲ್ಲ ಸರ್, ಈ ವೈಟು ನಮ್ಮ ಜಮ್ಮು ಕಾಶ್ಮೀರಲ್ಲಿ ವೈಟ್ ಬ್ರೀಡ್ ಅನ್ನಲ್ಲ, White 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 full white ಇದಾನಲ್ಲ, ಅವನ್ ಬ್ರೀಡ್ ಅದು.
ಈ ವೈಟ್. ಹಾ, white breed Jammu Kashmir. ಹಾ ಹಾ, ಇದು ಅವನ್ ಬ್ರೀಡ್ ಇದು. ಹಾ ಹಾ.
ಇದಿದೆಯಲ್ಲ ಈ ಬ್ಲ್ಯಾಕು, ಅದು ಮಾಚಾರ್ಲ.
ಈ ಬ್ಲ್ಯಾಕು ಮಾಚಾರಲ್ಲ ಸರ್?
ಹಾ, ಮಾಚಾರ್ಲ ಅದು ನೋಡಿ, ಅದು ಅದ್ರದ್ದು ಆ ಬ್ರೀಡ್ ಅದು.
ಹಾ ಹಾ ಹಾ. ಅಂದ್ರೆ ಈ ಮರಿಗಳೆಲ್ಲ ಬೀಡಿಂಗ್ ಮರಿಗಳು ಸರ್ ಇವು?
ಹಾ, ಎಲ್ಲ ಬ್ರೀಡಿಂಗ್, ಎಲ್ಲ ಬ್ರೀಡಿಂಗ್, ಎಲ್ಲ ನಮ್ ನಾಟಿದ್ ಯಾವ್ದು ಇಲ್ಲ.
ಬ್ರೀಡಿಂಗೇ ಸರ್. ಅಂದ್ರೆ ಜೊತೆಗೆ ಬಿಟ್ಟಿದ್ದೀರಲ್ಲ ಸರ್, ಎಲ್ಲ ಹೊಂದಾಣಿಕೆಯಿಂದ ಇರ್ತವೆ, ಜಗಳ ಗಲಾಟೆ ಗದ್ದಲ.
ಈ ಹೊಂದಾಣಿಕೆಯಿಂದ ಇರುತ್ತೆ ಇರುತ್ತೆ. ಏನಿಲ್ಲ ಏನಿಲ್ಲ ಏನಿಲ್ಲ.
ಹಾ ಹಾ ಹಾ
ಸ್ವಲ್ಪ ಇನ್ನೊಂದು ತಿಂಗಳು ಇಟ್ಕೊಂತೀವಿ ಅದನ್ನ, ಮತ್ತೆ ಈಗ ಅದನ್ನ ಸಪ್ರೇಟ್ ಮಾಡ್ತೀವಿ ಅದನ್ನ.
ಹಾ ಹಾ. ಸಪ್ರೇಟ್ ಮಾಡ್ತೀರಾ ಸರ್? ಹಾ ಹಾ ಹಾ.
4 ತಿಂಗಳಾಗಿದ ತಕ್ಷಣ ಸಪ್ರೇಟ್ ಮಾಡ್ತೀವಿ. ಮಾಚಾರ್ಲದು ಒಂದ್ 2 ಮರಿ ಇದೆ.
ಸರ್, ನಿಮ್ಮ ಮರಿ ಆಗ್ತಾ ಎಷ್ಟಿಗೆ ತೂಕ ಎಷ್ಟಿದ್ದು ಸರ್ ಅಂದಾಜು ಮಾಡಿದ್ರಾ ಸರ್?
ಮಾಡಿದೀವಿ.
ಹಾ, 9 kg ಇದ್ವು ಸರ್.
9 kg, 9 kg, 8.5 kg.
ಅಂದ್ರೆ ತಾಯಿ ಒಳ್ಳೆ ಮರಿನೇ ಕೊಟ್ಟಿದೆ ಸರ್.
ಒಳ್ಳೆ ಒಳ್ಳೆ ಮರಿನೇ ಕೊಟ್ಟಿದೆ, ಒಳ್ಳೆ ಮರಿನೇ.
ಹಾ ಹಾ
ಅಂದ್ರೆ ಅವು ಒಳ್ಳೆ ವೆಯ್ಟ್ ಇದಾವೆ.
ಹಾ ಸರ್.
ನಮ್ಮ ವಿಲಾಯ್ತಿ, ಮಾಚಾರ್ಲ ಅವೆಲ್ಲ ಒಳ್ಳೊಳ್ಳೆ ವೆಯ್ಟ್ ಇದೆಯಲ್ಲ, ಅದೆಲ್ಲ ವೆಯ್ಟ್ ಗೇನ್ ಮಾಡೋ ಅಂತ ಮರಿಗಳ ಇವು.
ಹಾ ಹಾ ಹಾ
ನಿಮ್ಗೆಲ್ಲ ಒಂದೊಂದು ವರ್ಷಕ್ಕೆಲ್ಲ ಚೇಂಜ್ ಆಗುತ್ತೆ. ಎಷ್ಟು ಒಂದ್ ವರ್ಷಕ್ಕೆಲ್ಲ ಒಂದ್ 60 kg ಹಂಗೆಲ್ಲ ತರ್ಬೋದು ಇದು. 60, 65, 70. ನೆಕ್ಸ್ಟ್ ಕಾನ್ಸೆಪ್ಟ್ ಇದೆ ನಮ್ದು, ಬರೀ ಬ್ರೀಡಿಂಗ್ ಇಂದ ಕಾನ್ಸೆಪ್ಟ್ ಇದೆ.
ಹಾ ಹಾ ಸರ್.
ನೋಡ್ಬೇಕು, ಈ ವರ್ಷದಿಂದ ಸ್ಟಾರ್ಟ್ ಮಾಡೋಣ ಅಂತ ಇದೀವಿ.
ಹಾ
ಈಗೆಲ್ಲ ಸ್ವಲ್ಪ ಟ್ರಯಲ್ ನೋಡ್ತಾ ಇದೀವಿ, ಹೇಗಾಗುತ್ತೆ ಏನಾಗುತ್ತೆ ಅಂತ.
ಹಾ,
ನಮ್ ಪ್ರಕಾರ ಸಕ್ಸಸ್ ಆಗಿದೆ, ಸಕ್ಸಸ್ ಆಗಿದೆ.
ಸಕ್ಸಸ್ ಆಗಿದೆ ಸರ್. ಈ ತರ ಒಳ್ಳೆ ಮರಿ ಬಂದಿದೆ ಅಂದ್ರೆ ಸಕ್ಸಸ್ ಆಗಿದೆ.
ನೋಡಿ, ಒಂದ್ ಸೇಮ್ ಫೇಸು ಯಾವ್ದ್ರದ್ದು, ವೈಟ್ ವೈಟ್ರದು, ವೈಟ್ ವೈಟ್ ಅದು ವೈಟ್ ಜಮ್ಮು ಕಾಶ್ಮೀರ್ ಬ್ರೀಡ್ ಇದೆಯಲ್ಲ, ಸೇಮ್ ಸೇಮ್ ನೋಡಿ, ತಲೆ ಕೂದ್ಲು ತಲೆ ಗಿಲೆ ಎಲ್ಲ ಸೇಮ್ ಬಂದಿದೆ, ಚೆನ್ನಾಗಿ ಬಂದಿದೆ.
ಹಾ ಸರ್. ಹಾ ಹಾ ಸರ್. ಹಾ, ಹೌದೌದು ಸರ್. ಹೌದೌದು. ಹಾ, ಹೌದೌದು ಸರ್.
ಕೂದ್ಲು ಸೇಮ್ ನೋಡಿ, ಒಂದ್ ಡಾಟ್ ಇಲ್ಲ ಎಲ್ಲೂ, ಬ್ಲ್ಯಾಕ್ನೆಸ್ ಎಲ್ಲೂ ಇಲ್ಲ, ಪ್ಯಾಚಸ್ ಗೀಚಸ್ ಏನಿಲ್ಲ, ಸೇಮ್ ಬ್ರೀಡ್ ಅದು.
ಹೌದು ಸರ್, ಒಂದು ಡಾಟ್ ಇಲ್ಲ. ಹೌದೌದು, ಏನೂ ಇಲ್ಲ ಸರ್. ಹಾ,
ಆ ಮರಿಗಳು ತಂದೆ ಹೇಗಿದೆನೋ ಹಾಗೆ ಬಂದಿದೆ
ಹೌದೌದು. ಈಗ ನಿಮ್ಮ ಹತ್ರ ಯಾರನ್ನ ಫೋನ್ ಮಾಡಿ ಕುರಿ ಕೇಳಿದ್ರೆ ತೂಕದ ಲೆಕ್ಕ ಕೊಡ್ತೀರಾ ಉಂಡ ಗುತ್ತಿ ಸರ್?
ಸರ್. ಸರ್ ತೂಕದ ಲೆಕ್ಕ, ಹಾ, ತೂಕದ ಲೆಕ್ಕ ಕೊಡ್ತೀವಿ ಸರ್.
ತೂಕದ ಲೆಕ್ಕ ಕೊಡ್ತೀರಾ ಸರ್? ತೂಕದ ಲೆಕ್ಕ ಕೊಡ್ತೀವಿ.
ತೂಕದ ಲೆಕ್ಕ ಒಂದಾದ್ರೂ ಕೊಡ್ತೀವಿ ಸರ್, 10 ಆದ್ರೂ ಕೊಡ್ತೀವಿ, ಕೊಡ್ತೀವಿ ಕೊಡ್ತೀವಿ.
ಒಂದಾದ್ರೂ ಕೊಡ್ತೀರಾ, ಹತ್ತಾದ್ರೂ ಕೊಡ್ತೀರಾ ಸರ್? ಹತ್ತಾದ್ರೂ ಕೊಡ್ತೀರಾ ಸರ್? ಹಾ, ಎನಿ ಟೈಮ್ ಯಾವಾಗನ ಫೋನ್ ಮಾಡ್ಬೋದು ಸರ್.
ಯಾವಾಗ್ಲಾದ್ರೂ ಫೋನ್ ಮಾಡ್ಬೋದು ಸರ್, ಯಾವಾಗ್ಲಾದ್ರೂ ಫೋನ್ ಮಾಡಿ, ಯಾವಾಗ್ಲಾದ್ರೂ ಬನ್ನಿ.
ಹಂಗೆ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಸರ್.
ನನ್ನ ಕಾಂಟ್ಯಾಕ್ಟ್ ನಂಬರು
ಹಾಂ
8861897343. ನಮ್ಮ ಇವ್ರದ್ದಿದೆ, ಬಾಸಿನ ನಂಬರ್ ಇದೆ, ಅವ್ರದ್ದು ಒಂದು ಹೇಳ್ಬಿಡ್ತೀನಿ.
ಹಾಂ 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 ಹಾಂ.
8904351234.
ಇದು ನಿಮ್ಮ ಬಾಸ್ತಾ?
ಇದು ನನ್ನ ಬಾಸ್ದು.
ಹಾಂ
ಲಾಸ್ಟ್ ನಂಬರ್ 1234 ಇದೆಯಲ್ಲ, ಅದು ನಮ್ಮ ಬಾಸ್ದು.
ಹಾಂ ಹಾಂ
ಕುರಿ ಬಗ್ಗೆ ಮಾಹಿತಿ ಬೇಕಾದ್ರೆ ನನ್ನ ಹತ್ರ ಫೋನ್ ಮಾಡಿ, ಕುರಿ ಬೇಕಾದ್ರೆ ನಾವು ಅವ್ರಿಗೂ ಫೋನ್ ಮಾಡ್ಬೋದು, ನನಗೂ ಫೋನ್ ಮಾಡ್ಬೋದು.
ಹಾಂ ಹಾಂ.
ಸರ್, ಈಗ ನಿಮ್ಮ ಫಾರಮ್ ಕೂಲ್ಡ್ ಆಗಿರಕ್ಕೆ ಏನ್ ಮಾಡ್ಕೊಂಡಿದ್ದೀರಾ ಸರ್?
ಸರ್, ಇದು ತುಂಬಾ ಹೀಟ್ ಆಗ್ತಾ ಇತ್ತು ಫಸ್ಟ್, ತುಂಬಾ ಹೈಟ್ ಕಮ್ಮಿ ಇದೆ.
ಹಾ ಸರ್. ಹಾ ಸರ್.
ಹೀಗಾಗಿ ನಮ್ಮ ಮತ್ತೆ ನಾವು ನಮ್ಮ ಸೌಕರ್ಯ ಎಲ್ಲ ಮಾತಾಡಿ ಒಂದು ಫಾಗರ್ ತರ್ಸೋಣ ಅಂತೇಳಿ ಒಂದು ಫಾಗರ್ ತರಿಸಿದ್ದು.
ಹಾ ಸರ್. ಹಾ ಹಾ ಸರ್.
10 ನಾಜಲಿಂದು, 10 ನಾಜಲಿಂದು 5 ನಿಮಿಷಕ್ಕೊಂದ್ಸರಿ ಆನ್ ಮಾಡುತ್ತೆ, ಅದೇ ಆನ್ ಆಗುತ್ತೆ, ಅದೇ ಆಫ್ ಆಗುತ್ತೆ.
10 ನಾಜಲ್ಲಿಂದ ಸರ್. ಹಾ ಸರ್. ಹಾ ಸರ್. ಅದೇ ಆಫ್ ಆಗುತ್ತೆ ಸರ್. ಹಾ ಹಾ.
ಕೋಲ್ಡ್ ಆಗಿರುತ್ತೆ, ಏನ್ ಅಂತ ಹೀಟ್ ಟೆಂಪರೇಚರ್ ಏನ್ ಕೊಡಲ್ಲ, ಏನು ನಾರ್ಮಲ್ ಆಗಿರುತ್ತೆ, ಚೆನ್ನಾಗಿದೆ, ತೊಂದ್ರೆ ಇಲ್ಲ.
ಕೋಲ್ಡ್ ಆಗಿರುತ್ತೆ ಸರ್, ಕೊಡಲ್ಲ. ಹಾ. ಆಮೇಲೆ ಫ್ಯಾನ್ಗಳು ಹಾಕೊಂಡಿರ್ತೀರಾ ಸರ್ ಇದ್ರ ಜೊತೆಗೆ?
ಹಾ, ಫ್ಯಾನ್ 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 ಇರುತ್ತೆ, ಎನಿ ಟೈಮ್ ಫ್ಯಾನ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ.
ಹಾ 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 ಹಾ
ನಾವೇ ಬಂದಾಗೆಲ್ಲ ಒಂದ್ 5-5 ನಿಮಿಷ ಕೂತ್ ಹೋಗ್ತೀವಿ ಇದ್ರೊಳಗೆ.
ಹಾ ಹಾ. ಸರ್, ಈಗ ನಿಮ್ ಶೆಡ್ ಎಷ್ಟಡಿ ಉದ್ದ ಎಷ್ಟಡಿ ಅಗಲ ಇದೆ ಸರ್?
35 60 ಅಲ್ಲ, 35 ಸಾರಿ 50 50
35 60 50. ಹಂಗಾರೆ ಈಗ ಒಂದೊಂದು ಬಾಕ್ಸ್ ಅಲ್ಲಿ ಎಷ್ಟೆಷ್ಟು ಕುರಿ ಸಾಕಿರಾ ಸರ್ ಈ ತರ ಬಾಕ್ಸ್ ಅಲ್ಲಿ?
ಸರ್. ಒಂದು ಇದ್ರಲ್ಲಿ 10 ಸಾಕಕ್ ಬರತ್ತೆ ಸರ್, ಜಾಸ್ತಿ ಸಾಕ್ಬಾರ್ದು, ಫುಡ್ ಎಲ್ಲ ಡಿಫ್ರೆನ್ಸ್ ಬರುತ್ತೆ, ಒಂದಕ್ಕೆ ಸಿಕ್ಕಿದ್ರೆ ಒಂದಕ್ಕೆ ಸಿಗಲ್ಲ.
ಅತ್ತೆ ಸಾಕಕ್ ಬರೋದು. ಹಾ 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 ಹಾ.
ತೀರಾ ತಗೊಂಡು ಸಾಕ್ಬೋದು ಅಂತ ಹೇಳಿ ತುಂಬಕ್ಕಾಗಲ್ಲ. ಆಗಿದೆ ಸರ್.
ಸರ್, ಈಗ ನಿಮ್ಮ ಇಷ್ಟು ಚೆನ್ನಾಗಿ ಕುರಿಗಳನ್ನ ಸಾಕಿದಿರಲ್ಲ ಸರ್, ನಿಮ್ ಮೇವಿನ ಪದ್ಧತಿ ಒಂದ್ ಸ್ವಲ್ಪ ತಿಳಿಸ್ಕೊಡಿ ಸರ್.
ಮೇವಿನ ಪದ್ಧತಿ, ನಾವು ಒಂದ್ಸರಿ ನಮ್ ತೋಟ ಇದೆ, ಒಂದು 15-20 ಎಕರೆ ತೋಟ ಇದೆ.
ಹಾ ಹಾ
ಆ ತೋಟದಲ್ಲಿ ನಮಗೆ ಕಳೆ ಸಿಗುತ್ತೆ.
ಹಾ ಸರ್.
ಬೆಳಗ್ಗೆ ಹೊತ್ತು ಒಂದು ಒನ್ ಟೈಮ್ ಆ ಕಳೆ ಕುಯ್ಕೊ ಬಂದೆಲ್ಲ ಹಾಕ್ತಿವಿ, ಯಾಕಂದ್ರೆ ಅದಕ್ಕೆ ಪ್ರೋಟೀನ್ ಎಲ್ಲ ಸಿಗುತ್ತೆ, ಅದಕ್ಕೆ ಏನ್ ಬೇಕು ಅದೆಲ್ಲ ಸಿಗುತ್ತೆ.
ಹಾ ಸರ್. ಹಾ
ಸೆಕೆಂಡ್ ಆಗಿ ಮಧ್ಯಾಹ್ನ ಬೆಳಗ್ಗೆ 9 ಗಂಟೆಗೆ ಒಂದು ಇದಾಕ್ತಿವಿ ಫೀಡು, ಯಾವ್ದು ಜೋಳ ಮತ್ತೆ ಕೋಳಿ ಫೀಡ್ ಹಾಕ್ತಿವಿ ಬೆಳಗ್ಗೆ ಒನ್ ಟೈಮು.
ಹಾ ಸರ್. ಹಾ ಹಾ ಹಾ
ಅದ್ರ ಮೇಲೆ 10 ಗಂಟೆಗೆಲ್ಲ ತೋಟದ ಮೇವು ಹಾಕ್ತಿವಿ, ಕಸ ಇದು ಕಸಗಳನ್ನೆಲ್ಲ ಹಾಕ್ತಿವಿ.
ಹಾ ಹಾ.
ಅದು ಬಿಟ್ರೆ ಮತ್ತೆ ನಮ್ ಜೋಳ ಒಂದ್ 12 ಗಂಟೆಗೆ ಜೋಳ, ತೆನೆ ಹೊಡೆದಿರೋ ಜೋಳ, ಹಾ ತೆನೆ ಸಮೇತನೇ ಹಾಕ್ತಿವಿ.
ಸರ್, ಅಂದ್ರೆ ತೆನೆ ಸಮೇತ ಕಟ್ ಮಾಡಿ ಹಾಕ್ತೀರಾ ಸರ್? ಹಾಕ್ತೀರಾ ಸರ್?
ಹಾ, ಜೋಳ ಸಮೇತ ಹೊಡೆದ್ ಹಾಕ್ತಿವಿ.
ಹಾ,
ಅದಾದ್ಮೇಲೆ ಮತ್ತೆ ಆಮೇಲೆ ರೆಸ್ಟ್ 12 ಗಂಟೆ ಬಿಟ್ರೆ ಮತ್ತೆ ಇನ್ನೇನು ಹಾಕಕ್ ಹೋಗಲ್ಲ. ಸಂಜೆ 5 ಗಂಟೆಗೆ ಮತ್ತೆ ಇದ್ ಹಾಕ್ತಿವಿ, ಫೀಡ್ ಹಾಕ್ತಿವಿ, ಕೋಳಿದು ಮತ್ತೆ ಜೋಳ ಹೊಡೆದಿರೋದು ಅದ್ ಹಾಕ್ತಿವಿ, ಜೋಳ ಹಾ ಮೆಕ್ಕೆಜೋಳ ಹಾಕಿರೋದಂತ ಅದ್ ಹಾಕ್ತಿವಿ.
ಫೀಡ್ ಹಾಕ್ತೀರಾ. ಹಾ, ಜೋಳ, ಮೆಕ್ಕೆಜೋಳ ಇದಾಗಿರೋದು ಸರ್.
ಪುಡಿ ಮಾಡಿ 4 ತುಂಡು ಮಾಡಿ ಹಾಕ್ತಿವಿ ಅದನ್ನ ಜೋಳನ. ಆಮೇಲೆ ಮತ್ತೆ ರಾತ್ರಿ 8 ಗಂಟೆಗೆ 8 ಗಂಟೆಗೆ ಊಟ ಮೇವು ಹಾಕ್ಬಿಟ್ಟು ಲೈಟ್ ಆಫ್ ಮಾಡಿ ಕ್ಲೋಸ್ ಅವತ್ತಿನ ಡ್ಯೂಟಿ.
ಸರ್, 4 ವರ್ಷದ ಅನುಭವ ಹೇಳೋದಾದ್ರೆ ಕುರಿ ಸಾಕಾಣಿಕೆಯಲ್ಲಿ ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ಬಹಳಷ್ಟು ಚೆನ್ನಾಗಿ ಸಾಕಿರ, ನನಗೆ ಬಹಳ ಖುಷಿ ಆಯ್ತು ಸರ್ ನಿಮ್ ಫಾರಂ ನೋಡಿ.
ಹೌದು, ಏನಿಲ್ಲ ಸರ್, ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲೆಲ್ಲ ಕಷ್ಟ ಆಗುತ್ತೆ, ಕಳ್ಕೊಳ್ಳು ಬೇಕಾಗುತ್ತೆ.
ಹಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಹಾ ಹಾ
ನಾನೇನ್ ಸಾಕಿದ ತಕ್ಷಣನೇ ನಮಗ್ ಬರುತ್ತೆ ಮಾಡುತ್ತೆ ಅಂತ ಇಲ್ಲ, ಲಾಭವಾಗಿದ್ದೀವಿ.
ಹಾ.
ಸ್ವಲ್ಪ ಅನುಭವನೂ ಬೇಕು, ಒಂದ್ ವರ್ಷ ಬೇಕಾಗುತ್ತೆ ಅನುಭವ ತಗೋಬೇಕಾದ್ರೆ. ನಮ್ಮ ಇನ್ನೊಬ್ರು ಹೇಳೋಕ್ಕಿಂತ ನಮ್ ಸ್ವಂತ ಎಕ್ಸ್ಪೀರಿಯನ್ಸ್ ಒಳ್ಳೇದು. ಆಮೇಲೆ ಮೆಡಿಸಿನ್ ಗೊತ್ತಿರ್ಬೇಕು, ಆಲ್ಮೋಸ್ಟ್ ಡಾಕ್ಟರ್ನೇ ಕಾಯ್ಬೇಕು ಅಂತ ಇರಬಾರ್ದು, ಡಾಕ್ಟ್ರು ಬೇಕು, ನಮಗೂ ಗೊತ್ತಿರ್ಬೇಕು ಮೆಡಿಷನ್ ಗೊತ್ತಿರ್ಬೇಕು. ಡಾಕ್ಟರ್ ಬರೋವರೆಗೂ ನಾವೊಂದು ಮೆಡಿಸಿನ್ ಮಾಡಿರ್ಬೇಕು ಜ್ವರಕ್ಕೆ, ಕಾಯಿಲೆಗೆ. ಮತ್ತೆ ಸರಿಯಾದ ರೀತಿಯಲ್ಲಿ ಸರಿಯಾದ ಟೈಮಲ್ಲಿ ವ್ಯಾಕ್ಸಿನೇಷನ್, ಮತ್ತೆ ಡಿವಾರ್ಮಿಂಗ್ 40 ದಿವಸಕ್ಕೊಂದ್ಸರಿ 100% ಡಿವಾರ್ಮಿಂಗ್ ಮಾಡ್ಲೇಬೇಕು. ಡಿವಾರ್ಮಿಂಗ್ ಮಾಡ್ಲಿಲ್ಲ ಅಂದ್ರೆ ನೀವು ಎಷ್ಟೇ ಹಾಕಿದ್ರು ವೇಟ್ ಗೇನ್ ಮಾಡಲ್ಲ, ಸುಮ್ನೆ ನೀವು ಮೇವು ಹಾಕ್ತಾನೆ ಇರ್ಬೇಕು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಎಲ್ಲ ತಿಳ್ಕೊಂಡಿದ್ರೆ ಒಳ್ಳೇದು. ಕುರಿ ಮಾಡ್ಬೇಕಾದ್ರೆ ಗೊತ್ತಿರೋರ್ನ ಸ್ವಲ್ಪ ಕೇಳಿ ಮಾಡೋದು ಒಳ್ಳೇದು, ಹೇಗ್ ಮಾಡ್ಬೋದು ಏನ್ ಮಾಡ್ಬೋದು ಅಂತ. ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಸ್ವಲ್ಪ ಕಷ್ಟ ಇದೆ ಸರ್.